ನೂರಕ್ಕೆ ನೂರಷ್ಟು ಕಾಂಗ್ರೆಸ್ ಗೆಲ್ತೀವಿ. ಐದು ಯೋಜನೆಗಳು ನಾವು ಕೊಟ್ಟಿರುವಂಥದ್ದು ಪ್ರಪಂಚದಲ್ಲಿ ಎಲ್ಲರೂ ಕೊಟ್ಟಿದ್ದಾರೆ ಹೇಳಿ? ಸರ್ಕಾರ ಮಾಡಿದಂಥ ಎಲ್ಲ ವ್ಯವಸ್ಥಿತವಾಗಿ ಅವರು ಮಾರಾಟ ಮಾಡ್ಕೊಂಡು ಬಂದಿದ್ದಾರೆ.
ಎರಡೂ ಸರಿ ಅವಕಾಶಗಳು ಕೊಟ್ಟರು ಸಹ ಕೊಡಗಿನ ಭಾಗಕ್ಕೆ ಬಹಳ ಶೂನ್ಯವಾದಂಥ ಕೆಲಸಗಳನ್ನ ಮಾಡಿದ್ದಾರೆ.
ಒಂದು ರೂಪಾಯಿಗೆ ಒಂದು ಡಾಲರ್ ತರ್ತೀವಿ ಅಂದ್ರಲ್ಲ, ತಂದ್ರ ಡಾಲರ್ ಒಂದು ರೂಪಾಯಿಗೊಂದು.
ಧಾರ್ಮಿಕ ಪ್ರಚೋದನೆಗಳನ್ನ ಕೊಟ್ಟು ಆ ಮತಗಳನ್ನ ತಗೊಂಡು ಹಿಂದೂ ಮುಸ್ಲಿಂ ಅಂತಕ್ಕಂಥ ಭೇದ ಭಾವವನ್ನು ಮಾಡಿ ಅಧಿಕಾರ ಹಿಡಿತಾ ಇದ್ದಿದ್ದು.
ಹೈವೇನ ಇವ್ರು ನುಂಗಿದ್ರ ಇವ್ರನ್ನ ಹೈವೇ ನುಂಗ್ತಾ ಅಲ್ಲ. ಈಗ ಹತ್ತು ವರ್ಷದಿಂದ ಪ್ರತಾಪ್ ಸಿಂಹ ಇದ್ದಾರೆ. ಸೊ ಮೊದಲನೇದಾಗಿ ಅವ್ರು ಹತ್ತು ವರ್ಷದಿಂದ ಅವ್ರು ಸರಿ ಇದ್ದಾರೆ, ಅವ್ರು ಟಿಕೆಟ್ ಯಾಕೆ ಚೇಂಜ್ ಮಾಡಿದ್ರು ಅನ್ನೋ ಪ್ರಶ್ನೆ ಜನರಿಗೆ ಅವ್ರು ಉತ್ತರ ಕೊಡಬೇಕು. ಮೊದಲು ಒಬ್ಬ ಸಿಟ್ಟಿಂಗ್ ಹಾಲಿ ಚಾಲ್ತಿಯಲ್ಲಿ ಇದ್ದಂಥ ಸಂಸದನ್ನು ತೆಗಿಬೇಕಾರೆ ಕಾರಣ ಏನು ಅನ್ನೋದು ಅವ್ರು ಸಾರ್ವಜನಿಕ ತಿಳಿಸ್ಬಿಟ್ಟು ಆಮೇಲೆ ನಮ್ಮ ಹತ್ರ ಕೇಳ್ಬೇಕು, ನೀವು ಚುನಾವಣೆ ಗೆಲ್ತೀರಾ ಅಂತ. ನಾವು ಒಳ್ಳೆ ಈಗ ನಮ್ಮ ನಮ್ಮ ಜಿಲ್ಲೆ ಒಳಗೆ ಒಂದು ಎಮ್ ಎಲ್ ಎ, ಎರಡು ಎಮ್ ಎಲ್ ಎಗಳಲ್ಲಿ ಒಂದು ಡಾಕ್ಟರ್ ಇದ್ದಾರೆ, ಒಂದು ಲಾಯರ್ ಇದ್ದಾರೆ. ಸೊ ಇವರು ಸಜ್ಜನ ವ್ಯಕ್ತಿ, ಇಂಜಿನಿಯರ್ ಇದ್ದಾರೆ ನಮ್ಮ ಲಕ್ಷ್ಮಣ್ ಅವರು, ವಕ್ತಾರರಾಗಿ ಕೆಲಸ ಮಾಡಿದ್ದಾರೆ. ಆಮೇಲೆ ಇಲ್ಲಿಗೆ ಇನ್ಚಾರ್ಜ್ ಸಮೇತ ಇದ್ದರು Kodagu ಜಿಲ್ಲೆಗೆ, ಆಯಿತಾ. ಸಾಕಷ್ಟು ಒಳ್ಳೆ ವ್ಯಕ್ತಿ, ಸಂಭಾವಿತ ವಿದ್ಯಾವಂತ. ಜನರಿಗೆ ಇನ್ನು ನಾವು ಕೊಟ್ಟಿರೋಂಥ ಯೋಜನೆಗಳು, ಐದು ಯೋಜನೆಗಳು ನಾವು ಕೊಟ್ಟಿರೋವಂಥದ್ದು ಪ್ರಪಂಚದಲ್ಲಿ ಎಲ್ಲರೂ ಕೊಟ್ಟಿದ್ದಾರ ಹೇಳಿ? ಇವ್ರು ನಮ್ಮ ಯೋಜನೆ ಬಗ್ಗೆ ಐವತ್ತೆರಡು ಸಾವಿರ ಕೋಟಿಗೆ ಮಾಡ್ತಾರೆ, ಹದಿನೈದು ಸಾವಿರ ಕೋಟಿ ಅದಾನಿಗೆ ಮನ್ನಾ ಮಾಡ್ತಾರಲ್ಲ, ಇಂಥದ್ದು ಇಡೀ ದೇಶಕ್ಕೆ ಎರಡು ಎರಡು ವರ್ಷ ಈ ಯೋಜನೆ ಕೊಡ್ಬೋದು ಅಂಥದ್ದನ್ನ ಅವ್ರು ಏನು ಮಾಡ್ತಾ ಇದ್ದಾರೆ? They are not doing it. So ಇದೆಲ್ಲ ನೋಡುವಾಗ ಜನನೂ ಇವತ್ತು ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ಸೋಷಿಯಲ್ ಮೀಡಿಯಾ ಫಾಲೋ ಮಾಡ್ತಾರೆ, ಮೀಡಿಯಾ ಫಾಲೋ ಮಾಡ್ತಾರೆ. ಸೊ ಒಂದು ವಿಚಾರ ಮಾಡಿ ಬದಲಾವಣೆ ಕೊಡಬೇಕು ಅಂತ ಈಗ ಹತ್ತು ವರ್ಷಕ್ಕೆ ಮುಂಚೆ ಬದಲಾವಣೆ ಬೇಕು ಅಂತ ಅವರು ಕೊಟ್ಟಿದ್ದಾರೆ. ಅವ್ರದ್ದು ಎರಡು ಕೋಟಿ ಉದ್ಯೋಗನೂ ಇಲ್ಲ. ಏನೆಲ್ಲ ಮಾರಾಟ ಮಾಡ್ಬೋದು ಬಿ ಎಸ್ ಎನ್ ಎಲ್ ಇಂದ ಹಿಡಿದು ನಮ್ಮ ಸರ್ಕಾರ ಮಾಡಿದಂಥ ಎಲ್ಲ ವ್ಯವಸ್ಥಿತವಾಗಿ ಅವರು ಮಾರಾಟ ಮಾಡ್ಕೊಂಡು ಬಂದಿದ್ದಾರೆ. ಆಮೇಲೆ ಅವ್ರದ್ದೇ ಆದಂಥ ಹೊಸ ಹೊಸ ಯೋಜನೆಗಳು ಇಂಥದ್ದು ಅಂತ ಈಗ ಎಲ್ಲ ಮನಮೋಹನ್ ಸಿಂಗ್ ಸಾಹೇಬರು ಇದ್ದಂಥ ಗೌರ್ಮೆಂಟ್ ಮಾಡಿದ್ದಕ್ಕೆ ಮೋದಿ ಸಾಹೇಬರು ಬಂದು ಸ್ವಿಚ್ ಹಾಕ್ತಾರೆ ಹೊರತು ಅವ್ರದ್ದೇ ಆದಂಥ ಈಗ ಒಂದು ಡ್ಯಾಮ್ ಕಟ್ಟಿದ್ದೀವಿ, ಒಂದು ಇಂಥದ್ದು ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ ತಂದಿದ್ದೀವಿ, ಇಂಥ ಇದನ್ನ ಏನು ಹೇಳ್ಬೋದು ಅಂದರೆ ಇದನ್ನು ಮಾರಿದ್ದೀವಿ, ಬಿ ಎಸ್ ಎನ್ ಎಲ್ ಮಾರಿದ್ದೀವಿ, ರೈಲ್ವೆ ಮಾರಿದ್ದೀವಿ, ಏರ್ಪೋರ್ಟ್ ಮಾರಿದ್ದೀವಿ, ಏನೇನು ಮಾರಿದ್ದೀವಿ ಅನ್ನೋದನ್ನ ಅವ್ರಿಗೆ ಹೇಳೋಕೆ ಅವ್ರಿಗೆ ಅವಕಾಶ ಇದೆ ಹೊರತು ಏನು ಮಾಡಿದ್ವಿ ಅಂತ ಹೇಳೋಕೆ ಅವ್ರಿಗೆ ಅವಕಾಶ ಇಲ್ಲ. ಹೋಗಲಿ ಅವರ ಡಾಲರ್ ಏನಾದರೂ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಡಾಲರ್ ರೇಟ್ ಎಷ್ಟಿತ್ತು? ಒಂದು ರೂಪಾಯಿಗೆ ಒಂದು ಡಾಲರ್ ತರ್ತೀವಿ ಅಂದ್ರಲ್ಲ, ತಂದ್ರ ಡಾಲರ್ ಒಂದು ರೂಪಾಯಿಗೊಂದು? ಇಲ್ಲ ಪೆಟ್ರೋಲ್ ಬೆಲೆ ಕಮ್ಮಿ ಮಾಡಿದ್ರ, ಗ್ಯಾಸ್ ಬೆಲೆ ಕಮ್ಮಿ ಮಾಡಿದ್ರ, ಸಾಮಾನ್ಯ ಜನರು ಬದುಕಕ್ಕೆ ಆಗದೆ ಇರುವಂಥ ಒಂದು ಪರಿಸ್ಥಿತಿಲಿ ಹೋಗ್ಲಿ ಜಿ ಎಸ್ ಟಿಲಿ ಆಯಾ ರಾಜ್ಯಕ್ಕೆ ತಕ್ಕಂಥ ಪಾಲು ಕೊಡ್ತಾರ. ದೊಡ್ಡ ದೊಡ್ಡ ಉದ್ದಿಮೆದಾರರಿಗೆ ಇವರು ಮಾಡಿದಂಥ ಟ್ಯಾಕ್ಸ್ ಕನ್ಸೆಷನ್ ಏನಿದೆ ಅದ್ರದ್ದು ಪಾಯಿಂಟ್ ಒನ್ ಪರ್ಸೆಂಟ್ ತೊಗೊಂಡ್ರೆ ನಮ್ಮ ಯೋಜನೆಗಳನ್ನ ನಿರಾಳವಾಗಿ ನಡೆಸ್ಬೋದು. ಸಾಮಾನ್ಯ ಜನರಿಗೆ ಅನುಕೂಲ ಮಾಡುವಂಥ ಮನಸ್ಥಿತಿಲಿ ಅವರಿಲ್ಲ.
ಸೊ ಜನರಿಗೆ ಅರ್ಥ ಆಗಿದೆ ಈ ಸಲ ನಾವು ಒಂದು ಬದಲಾವಣೆ ಮಾಡಬೇಕು ಅಂತ ಖಂಡಿತವಾಗ್ಲೂ. ಆಮೇಲೆ ಮಂಡ್ಯಾಗ ಮಾಡ್ದಿದ್ದಂಥ ಪ್ರತಾಪ್ ಸಿಂಹ ಅವರು, ನಾನು ರೋಡ್ ತಂದೆ, ನಾನೇ ಹೈವೇ ಮಾಡಿದೆ ಅಂತ. ನಾನು ಕೇಳಕ್ಕೆ ಬಯಸ್ತೀನಿ, ಹೈವೇನ ಇವ್ರು ನುಂಗಿದ್ರ ಇವ್ರನ್ನ ಹೈವೇ ನುಂಗ್ತಾ, ಅದರಿಂದ ಟಿಕೆಟ್ ಹೋಯ್ತಾ ಇವ್ರಿಗೆ ಹೇಳ್ಬೇಕಲ್ಲ ಜನರಿಗೆ ಏನಾಯ್ತು ಅಂತ. ಇವರು ಅಷ್ಟು ಪ್ರಾಮಾಣಿಕ ಆಗಿದ್ರೆ, ಅಷ್ಟು ಒಳ್ಳೆ ಕೆಲಸಗಾರ ಆಗಿದ್ರೆ ಅಂತಂತ ಹೈವೇ ಮಾಡಿದ್ರು ಟಿಕೆಟ್ ಯಾಕೆ ಕೊಡ್ತಾ ಇಲ್ಲ? ಏನು ಕಾರಣ ಏನು ಇವ್ರಿಗೆ ಟಿಕೆಟ್ ಕೊಡದಿರೋಕ್ಕೆ? ಹಿಂದೂ ಪರ ಸಂಘಟನೆಗಾರ ಅಂತ ಹೇಳ್ಕೊಡ್ತಾರೆ, ನಾನು ಹಿಂದೂ ನ್ಯಾಷನಲಿಸ್ಟ್ ಅಂತಾರೆ, ನಾನು ಸಜ್ಜನ ವ್ಯಕ್ತಿ ಅಂತಾರೆ, ನಾನು ಪ್ರಾಮಾಣಿಕ ಏನೂ ಇಲ್ಲದೆ ಇರೋಂಥ ವ್ಯಕ್ತಿ ಅಂತಾರೆ. ಇಷ್ಟೆಲ್ಲ ಮಾಡಿ ಸಮೇತ ಅವ್ರು ಟಿಕೆಟ್ ತೆಗಿಬೇಕಾದ್ರೆ ಏನಾದರೂ ನ್ಯೂನ್ಯತೆ ಇರಬೇಕಲ್ಲ.
ಕೊಡಬೇಕು.
So this are the reason. Definitely we make sure ಖಂಡಿತ ಗೆಲ್ತಾರೆ.
ಈ ಸಲ Lakshman ಗೆಲ್ತಾರೆ.
ಎರಡು ಬಾರಿ ಏನು ಬಿಜೆಪಿ ಸಂಸದರು ಕೊಡಗಿಗೆ ಕೆಲಸಗಳನ್ನ ಏನು ಮಾಡಿದ್ದಾರೆ ಅನ್ನೋದು ಜನಗಳಿಗೆ ಗೊತ್ತಾಗಿದೆ. ಯಾಕೆಂದ್ರೆ ಎರಡು ಸರಿ ಅವಕಾಶಗಳು ಕೊಟ್ಟರು ಸಹ ಕೊಡಗಿನ ಭಾಗಕ್ಕೆ ಬಹಳ ಶೂನ್ಯವಾದಂಥ ಕೆಲಸಗಳನ್ನ ಮಾಡಿದ್ದಾರೆ ಪ್ರತಾಪ್ ಸಿಂಹ ಅವರು. ಯಾಕಾಗಿ ಅಂದ್ರೆ ಇಲ್ಲಿರ್ತಕ್ಕಂಥ ಹಿಂದುಳಿದವರು, ದಲಿತರು ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರುಗಳನ್ನ ಒಂದು ಸೈಡ್ ಮಾಡಿ ಎಲೆಕ್ಷನ್ ಬರ್ತಕ್ಕಂಥ ಸಂದರ್ಭದಲ್ಲಿ ಇವರು ಧಾರ್ಮಿಕ ಪ್ರಚೋದನೆಗಳನ್ನ ಕೊಟ್ಟು ಆ ಮತಗಳನ್ನ ತಗೊಂಡು ಹಿಂದೂ ಮುಸ್ಲಿಂ ಅಂತಕ್ಕಂಥ ಭೇದ ಭಾವವನ್ನು ಮಾಡಿ ಅಧಿಕಾರ ಹಿಡಿತಾ ಇದ್ದಿದ್ರು. ಬಟ್ ಈ ಸರಿ ಏನಂದ್ರೆ ಎಲ್ಲ ಜಾಗೃತರಾಗಿದ್ದಾರೆ. ಎಕ್ಸ್ಪೆಷಲಿ ಹಿಂದುಳಿದ ಜಾತಿಗಳು ತುಂಬಾ ಜಾಗೃತರಾಗಿದ್ದಾರೆ. ನಾವು ಯಾಕೆ ವೋಟ್ ಮಾಡಬೇಕು ಮತ್ತು ಯಾಕೆ ವೋಟ್ ಮಾಡಬಾರ್ದು ಅನ್ನೋದನ್ನ ಅವರು ಭಾಳ ಚೆನ್ನಾಗಿ ಅರ್ಥಕೊಂಡಿರೋದ್ರಿಂದ ಈ ಬಾರಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಟಿಕೆಟ್ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷ. ಮತ್ತೆ ತುಂಬ ಇಲ್ಲಿ ಕ್ವಾಲಿಫೈಡ್ ಆಗಿರ್ತಕ್ಕಂಥವ್ರು. ಹಾಗಾಗಿ ಪಾರ್ಲಿಮೆಂಟಲ್ಲಿ ಇಲ್ಲಿನ ಕೊಡಗಿನ ಮತ್ತು ಮೈಸೂರಿನ ಎಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಕೊಡಗಿನ ಅಭಿವೃದ್ಧಿಯನ್ನು ಮಾಡ್ತಾರೆ ಅನ್ನೋ ಕಾರಣಕ್ಕೆ ಈ ಸರಿ ನಾವೆಲ್ಲರೂ ಸಹ ಇವತ್ತು ನಾವು ಬೇರೆ ಬೇರೆ ಸಮುದಾಯದವರೆಲ್ಲ ಸಹ ಕೈ ಹಿಡಿತಾ ಇದ್ವಿ. ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲರೂ ಸಹ ಮತವನ್ನು ನೀಡಿ ಈ ಸರಿ ಅತ್ಯಂತ ಹೆಚ್ಚಿನ ಬಹುಮತದಿಂದ ಲಕ್ಷ್ಮಣ್ ಗೌಡ್ರನ್ನ ಗೆಲ್ಲಿಸ್ತೀವಿ. ರಾಜ ಅಂತ ನೋಡಿ ಯಾರು ಓಟ್ ಹಾಕಲ್ಲ. ಯಾಕೆಂದ್ರೆ ರಾಜ ಇರಲಿ ಪ್ರಜೆಗಳಿರಲಿ, ಇವತ್ತು ಭಾರತದಲ್ಲಿ ಪ್ರಜಾಪ್ರಭುತ್ವ ಇರೋದ್ರಿಂದ, ಅಂಬೇಡ್ಕರ್ ಸಂವಿಧಾನ ಜಾರಿಯಲ್ಲಿರೋದ್ರಿಂದ ರಾಜನೂ ಒಂದೇ, ನಾ ಪ್ರಜೆಗಳು ಒಂದೇ. ಆ ದೃಷ್ಟಿಯಿಂದ ಇರೋದ್ರಿಂದ ಒಬ್ಬ ರಾಜನ ನಾವು ನಾವು ಹೋಗಿ ನಮ್ಮ ಕೆಲಸ ಕಾರ್ಯಗಳನ್ನ ಮಾಡಿಸ್ಕೊಳಕ್ ಆಗಲ್ಲ. ಯಾಕೆಂದ್ರೆ ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗಲೂ ಸಹ ಅವರ ವಂಶಸ್ಥರು ರಾಜರಾಗೇ ಇದ್ದಾರೆ. ಆ ದೃಷ್ಟಿಯಿಂದ ಇವತ್ತೊಬ್ಬ ಸಾಮಾನ್ಯ ಕಾರ್ಯಕರ್ತ ಬೇಕು ನಮಗೆ. ರಾಜ ನಮಗೆ ಕೆಲಸ ಮಾಡೋಕ್ಕಾಗೋದಿಲ್ಲ ಅಂತ ರಾಜನ ನಾವು ಚುನಾಯಿಸ ಮಾಡಬಾರ್ದು ಅನ್ನೋದು ನಮ್ಮ ಒಂದಿದೆ.
ನಾವು ರಾಜನ ರಾಜನಾಗಿ ನೋಡಕ್ಕೆ ಖುಷಿ.
ರಾಜನಾಗಿ ರಾಜನಾಗಿ ನೋಡಬೇಕು ಅಂತ ನಾವು ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನೋಡೋದಕ್ಕೆ ಯಾವುದೋ, ಯಾಕೆಂದ್ರೆ ಇವರು ಇವರು ಮಾಡಿರ್ತಕ್ಕಂಥ ಎಲ್ಲ ಕೆಲಸಗಳನ್ನು ಬಿ ಜೆ ಪಿಯವರು ಈಗೇನು ನಿಮಗೆಲ್ಲ ಗೊತ್ತು ಅವ್ರ ಹಗರಣಗಳು, ಅದನ್ನ ಮುಚ್ಚುಮರೆ ಮಾಡೋದಕ್ಕೆ ಒಳ್ಳೊಳ್ಳೆ ಕ್ರಿಕೆಟ್ ಪ್ಲೇಯರ್ಗಳು, ಸಿನಿಮಾ ಆ್ಯಕ್ಟರ್ಗಳನ್ನ ಮತ್ತೆ ರಾಜರುಗಳನ್ನ ತಂದು ಚುನಾವಣೆ ನಿಲ್ಲಿಸ್ತಾ ಇದ್ದಾರೆ. ಯಾಕೆಂದ್ರೆ ಇವರು ಮೋದಿ ಹೆಸರಲ್ಲಿ ಗೆಲ್ಬೋದಲ್ಲ, ಬರೀ ಮೋದಿ ಹೆಸರನ್ನ ಹೇಳ್ತಾ ಇದ್ದಾರೆ ಇವರು. ಯಾಕೆ ಚೇಂಜ್ ಮಾಡ್ಬೇಕು ಕ್ಯಾಂಡಿಡೇಟ್ಗಳನ್ನ? ಈಗ ಶೋಭಾ ಕರಂದ್ಲಾಜೆ ಅವ್ರನ್ನ ಇಲ್ಲಿಂದ ಬೆಂಗಳೂರಿಗೆ ಯಾಕೆ ತಗೊಂಡು ಹೋಗ್ಬೇಕು? ಇವರು ಮೋದಿ ಹೆಸರು ಹೇಳಿದ್ಮೇಲೆ ಗೆಲ್ಬೋದಲ್ಲ, ಯಾಕೆ ಈಗ ಅವರು ಅಂತ. ಅದಕ್ಕಾಗಿ ಈಗ ದಕ್ಷಿಣ ಕನ್ನಡದಲ್ಲಿ ತುಂಬಾ ಬಿಜೆಪಿ ಇರ್ತಕ್ಕಂಥವ್ರು ಅವ್ರಿಗೆ ಗೊತ್ತಾಗಿದೆ, ಬಿಜೆಪಿ ಅಜೆಂಡಾಗಳನ್ನ ಹಿಡಿದು ಮಾತಾಡ್ತಾ ಇದ್ದವ್ರು ಗೊತ್ತಾಗಿದೆ. ಹಾಗೆ ಇಲ್ಲೂ ಕೊಡಗಲು ಸಹ ಎಲ್ಲರಿಗೂ ಗೊತ್ತಾಗಿದೆ, ಒಬ್ಬ ರಾಜನ ಒಬ್ಬ ರಾಜನಾಗಿ ನೋಡ್ತೀವಿ ಹೊರತು ನಮ್ಮ ಒಂದು ಮತವನ್ನ ರಾಜಿಗೆ ಹಾಕೋದಿಲ್ಲ. ಹಾಗಾಗಿ ನಾವು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕು, ಲಕ್ಷ್ಮಣ್ ಗೌಡ್ರನ್ನ ಗೆಲ್ಲಿಸ್ತೀವಿ ಅಂತ ಹೇಳ್ತೀವಿ.